ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇರಬಾರ್ದು ಅಂತಕ್ಕಂಥದ್ದು ಅವರ ಮುಖ್ಯವಾದಂತಹ ಒಂದು ಪ್ರತಿಪಾದನೆ ಪ್ರತಿಪಾದನೆ. ಆದ್ರೆ ಇಂದಿಗೂ ನಾವೆಲ್ಲರೂ ಜಾತಿ ವ್ಯವಸ್ಥೆಯನ್ನ ಮುಂದೆ ಇಟ್ಕೊಂಡು ಇನ್ನ ಅದನ್ನ ಹೆಚ್ಚು ನಾವು ಅದನ್ನ ದೈನಂದಿನ ನಮ್ಮ ಬದುಕಿನಲ್ಲಿ ಬಳಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಉಡುಪಿ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಹೋದಾಗ ನಮ್ಗೆಲ್ರಿಗೂ ಕಾಣ್ತಕ್ಕಂಥದ್ದು ಕನಕನ ಕಿಂಡಿ. ಎಲ್ಲರಿಗೂ ಕನಕನ ಕಿಂಡಿಯ ಬಗ್ಗೆ, ಅದರ ಪ್ರಾಮುಖ್ಯತೆ ಬಗ್ಗೆ, ಯಾಕೆ ಕನಕನ ಕಿಂಡಿ ಸ್ಥಾಪನೆ ಆಯಿತು ಅಂತಕ್ಕಂಥದ್ರ ಬಗ್ಗೆ ನಮ್ಗೆಲ್ರಿಗೂ ಕನಕದಾಸರ ಒಂದು ಹಿರಿಮೆ, ಅವರ ಭಕ್ತಿ ಎಷ್ಟಿತ್ತು ಅಂತಕ್ಕಂಥದ್ರ ಬಗ್ಗೆ ನಮ್ಗೆಲ್ರಿಗೂ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಮನದಟ್ಟು ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಈ ರೀತಿ ಇಂಥ ಶ್ರೇಷ್ಠ ದಾಸರ ದಾಸರ ಶ್ರೇಷ್ಠರಿಗೆ ಜಯಂತಿಯಂದು ಅವರನ್ನ ನೆನೆಸ್ಕೊಳ್ತಕ್ಕಂಥದ್ದು ಮತ್ತು ನಮ್ಮ ಬದುಕಿನಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕೀರ್ತನೆಗಳ ಮುಖಾಂತರ ಕೊಟ್ಟಿರ್ತಕ್ಕಂಥ ಒಂದು ನಾವು ಮಾಡ್ಕೊಳ್ತ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಅದರಿಂದ ಇವತ್ತು ಈ ಒಂದು ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ನಾವು Chintamaniಯಲ್ಲಿ ಎಲ್ಲ ಸಮಸ್ತ ಹಾಲುಮತಸ್ಥ ಸಮಾಜದ ಎಲ್ಲ ನಮ್ಮ ಮುಖಂಡರು, ಎಲ್ಲ ಸ್ನೇಹಿತರೆಲ್ಲ ತಾವು ಸೇರಿ ಇವತ್ತು ಒಂದು ಒಳ್ಳೆಯ ಮೆರವಣಿಗೆಯನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ನಿಮಗೆ ಗೊತ್ತಿದೆ, ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ನಾನು ಬೆಳಗ್ಗಿಂದ ಅಲ್ಲಿ ಭಾಗಿಯಾಗಿ ಅವರ ಮೆರವಣಿಗೆ ಮುಗಿತಕ್ಕಂಥದ್ದು ಸ್ವಲ್ಪ ತಡ ಆಯಿತು. ಆದರೂ ಸಭೆಯಲ್ಲಿ ಪಾಲ್ಗೊಂಡು ಉದ್ಘಾಟನೆಯನ್ನ ಮಾಡಿ ಭಾಷಣವನ್ನ ಮಾಡಿ ನಾನು ಇಲ್ಲಿ ಚಿಂತಾಮಣಿಯಲ್ಲಿ ಕಾಯ್ತಾ ಇದ್ದಾರೆ ಅಂತ ಹೇಳಿ ಆದಷ್ಟು ತ್ವರಿತವಾಗಿ ಬರುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಬೇರೆ ವಿಷಯಗಳನ್ನ ಹೆಚ್ಚು ಮಾತಾಡ್ತೀರಾ, ನಾನು ನೇರವಾಗಿ ವಿಚಾರಕ್ಕೆ ಬರ್ತೇನೆ. ನಾಯಕ ಈ ಸಮುದಾಯದಿಂದ ಬಂದಿರತಕ್ಕಂಥದ್ದು ತಮಗೆ ಗೊತ್ತಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಸಮಾಜದಿಂದ ಬಂದಿರತಕ್ಕಂಥವರು. ಬಹುಶಃ ಹಲವಾರು ಸಂದರ್ಭದಲ್ಲಿ ಅವರ ಬದುಕಿನ ದಾರಿ ಬಗ್ಗೆ ಇವತ್ತು ನಮಗೆ ತಿಳಿಸ್ತಕ್ಕಂಥದ್ದು, ನಾಡಿನ ಜನತೆಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಶಿಕ್ಷಕರ ದಿನಾಚರಣೆ ದಿವಸ ಕೂಡ ಅವರು ಯಾವ ರೀತಿ ಅವರ ಶಿಕ್ಷಣ ಪ್ರಾರಂಭ ಆಯಿತು, ಮೊದಲನೇ ತರಗತಿಯಿಂದ ಪ್ರಾರಂಭ ಆಗದಿರ ನೇರವಾಗಿ ಐದನೇ ತರಗತಿ ತರಗತಿಗೆ ಅವರನ್ನು ದಾಖಲು ಮಾಡತಕ್ಕಂಥದ್ದು, ನಂತರ ನಡೆದಂತ ವಿದ್ಯಮಾನಗಳು ಯಾವ ರೀತಿ ಅವರು ಒಂದು ಆ ಬದುಕನ್ನ ಕಟ್ಕೊಳ್ಳಿಕ್ಕೆ ಅವರ ತಂದೆ ತಾಯಿ ಯಾವ ರೀತಿ ಅವರನ್ನ ಓದಿಸ್ತಕ್ಕಂಥದ್ದಕ್ಕೆ ಎಷ್ಟು ಕಷ್ಟಪಟ್ಟರು, ಅವರ ಬದುಕಿನಲ್ಲಿ ಅವರು ಪಟ್ಟಿರ್ತಕ್ಕಂಥ ಕಷ್ಟ, ಅವರು ನಡೆದು ಬಂದಂತ ದಾರಿ ಅವರು ಬಹಳಷ್ಟು ರಾಜಕಾರಣದಲ್ಲಿ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ಒಬ್ಬ ಮೇರು ಸಾಲಿನಲ್ಲಿ ನಿಂತಕ್ಕಂಥ ಒಬ್ಬ ನಾಯಕ. ಅಂತಹ ನಾಯಕ ಮತ್ತೊಮ್ಮೆ ಈಗ ಈ ರಾಜ್ಯದ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ. ಏನು ಮಾತನ್ನ ಕೊಟ್ಟಿದ್ರು ಚುನಾವಣೆ ಪೂರ್ವದಲ್ಲಿ, ಅದನ್ನ ನೆರವೇರಿಸ್ತಕ್ಕಂಥ ಕೆಲಸ ಮಾಡಿ ಅವರ ಅನುಭವ ಸುಮಾರು ಹದಿನೈದು ಆಯವ್ಯಯಗಳನ್ನ ಮಂಡನೆ ಮಾಡಿರ್ತಕ್ಕಂಥ ಒಂದು ಆ ಒಂದು ಅನುಭವ, ಇವೆಲ್ಲವನ್ನ ಇವತ್ತು ನಮ್ಮ ರಾಜ್ಯದ ಒಂದು ಏಳಿಗೆಗಾಗಿ ಅದನ್ನ ದಾರಿ ಎರಿತಕ್ಕಂಥ ನಿಟ್ಟಿನಲ್ಲಿ ಅವರು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇತ್ತೀಚಿನ ದಿನಗಳ ವಿದ್ಯಮಾನಗಳನ್ನ ನೋಡಿದಾಗ ಇವತ್ತು ಈ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಾಮಾಣಿಕವಾಗಿ ಜನರ ಬಗ್ಗೆ, ಬಡವರ ಬಗ್ಗೆ ಚಿಂತನೆ ಮಾಡತಕ್ಕಂಥವ್ರಿಗೆ ಯಾವ ರೀತಿ ಸಮಸ್ಯೆಗಳು, ಸಂಕಷ್ಟಗಳನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿಗಳು ಬರ್ತವೆ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರ್ತೇನೆ. ಯಾವುದೇ ರೀತಿ ಆರೋಪ ಇಲ್ಲದೆ ಕಳಂಕರಹಿತವಾದಂತಹ ಸುದೀರ್ಘವಾದಂತಹ ನಲವತ್ತೈದು ವರ್ಷಗಳ ರಾಜಕಾರಣವನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ. ಆದ್ರೆ ಇತ್ತೀಚಿನ ಮೂರ್ನಾಲ್ಕು ತಿಂಗಳಲ್ಲಿ ನಡೆದಂತಹ ಘಟನಾವಳಿಗಳನ್ನು ನೋಡಿದಾಗ ಯಾವ ರೀತಿ ಇವತ್ತು ರಾಜಕಾರಣ ಯಾವ ಮಟ್ಟಕ್ಕೆ ಬಂದಿದೆ, ಯಾವ ರೀತಿ ಒಬ್ಬ ಕಳಂಕರಹಿತ ಒಂದು ವ್ಯಕ್ತಿತ್ವವನ್ನ ಅವರ ಅವರಿಗೆ ಮಸಿ ಬಳಿತಕ್ಕಂಥ ಕೆಲಸ ಯಾವ ರೀತಿ ಆಗ್ತಾ ಇದೆ ಅಂತಕ್ಕಂಥದ್ದು ನನಗೆ ತಿಳಿದಾಗೆ ಆ ಚಾಮುಂಡೇಶ್ವರಿ ಕ್ಷೇತ್ರ ಅಥವಾ ಇಂದಿನ ಕ್ಷೇತ್ರ ಬೆಂಗಳೂರು, ಮೈಸೂರು ಯಾವ ರೀತಿ ಬೆಳವಣಿಗೆ ಆಯಿತು, ಅದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಆ ರೀತಿ ಏನಾದರೂ ಅವರು ರಾಜಕಾರಣದಲ್ಲಿ ದಾರಿ ತಪ್ಪಬೇಕಾದಂತಹ ಅವಶ್ಯಕತೆ ಇದ್ದಿದ್ರೆ ಬಹುಶಃ ಇವತ್ತು ರಾಜ್ಯದಲ್ಲೇ ಅತಿ ದೊಡ್ಡ ಶ್ರೀಮಂತ ರಾಜಕಾರಣಿ ಆಗ್ತಕ್ಕಂಥದ್ದಕ್ಕೆ ಎಲ್ಲ ಅವಕಾಶಗಳಿತ್ತು.
ಆದ್ರೆ ಯಾವುದನ್ನೂ ಅವರು ಅಪೇಕ್ಷೆ ಪಡಲಿಲ್ಲ. ಅವರು ನನ್ನ ಬದುಕು ಇವತ್ತು ಈ ಜನರ ಏಳಿಗೆ, ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲರ ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶ. ಯಾವುದೇ ರೀತಿ ಆರೋಪ ಇಲ್ಲದೆ ಕಳಂಕರಹಿತವಾದಂತ ಸುದೀರ್ಘವಾದಂತ ನಲವತ್ತೈದು ವರ್ಷಗಳ ರಾಜಕಾರಣವನ್ನ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ. ಆದ್ರೆ ಇತ್ತೀಚಿನ ಮೂರ್ನಾಲ್ಕು ತಿಂಗಳಲ್ಲಿ ನಡೆದಂತಹ ಘಟನಾವಳಿಗಳನ್ನು ನೋಡಿದಾಗ ಯಾವ ರೀತಿ ಇವತ್ತು ರಾಜಕಾರಣ ಯಾವ ಮಟ್ಟಕ್ಕೆ ಬಂದಿದೆ, ಯಾವ ರೀತಿ ಒಬ್ಬ ಕಳಂಕರಹಿತ ಒಂದು ವ್ಯಕ್ತಿತ್ವವನ್ನ ಅವರ ಅವರಿಗೆ ಮಸಿ ಬಳಿತಕ್ಕಂಥ ಕೆಲಸ ಯಾವ ರೀತಿ ಆಗ್ತಾ ಇದೆ ಅಂತಕ್ಕಂಥದ್ದು ನನಗೆ ತಿಳಿದಾಗೆ ಆ ಚಾಮುಂಡೇಶ್ವರಿ ಕ್ಷೇತ್ರ, ಅವರ ಹಿಂದಿನ ಕ್ಷೇತ್ರ ಬೆಂಗಳೂರು, ಮೈಸೂರು ಯಾವ ರೀತಿ ಬೆಳವಣಿಗೆ ಆಯಿತು, ಅದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಆ ರೀತಿ ಏನಾದರೂ ಅವರು ರಾಜಕಾರಣದಲ್ಲಿ ದಾರಿ ತಪ್ಪಬೇಕಾದಂತಹ ಅವಶ್ಯಕತೆ ಇದ್ದಿದ್ರೆ ಬಹುಶಃ ಇವತ್ತು ರಾಜ್ಯದಲ್ಲೇ ಅತಿ ದೊಡ್ಡ ಶ್ರೀಮಂತ ರಾಜಕಾರಣಿ ಆಗ್ತಕ್ಕಂಥದ್ದಕ್ಕೆ ಎಲ್ಲ ಅವಕಾಶಗಳು ಇತ್ತು. ಆದ್ರೆ ಯಾವುದನ್ನೂ ಅವರು ಅಪೇಕ್ಷೆ ಪಡಲಿಲ್ಲ. ಅವರು ನನ್ನ ಬದುಕು ಇವತ್ತು ಈ ಜನರ ಏಳಿಗೆ, ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲರ ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶ. ಬಹಳ ಹತ್ತಿರದಿಂದ ಅವರನ್ನ ನೋಡಿದ್ದೇನೆ, ಯಾವ ರೀತಿ ಅವರು ನಡ್ಕೊಂಡಿದ್ದಾರೆ, ನಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗೆ ಬಹಳ ಹತ್ತಿರದಿಂದ ಗೊತ್ತಿದೆ. ಅದರಿಂದ ನಾನು ಆ ಈ ಒಂದು ಸಮುದಾಯದಿಂದ ಬಂದಿರತಕ್ಕಂಥವರಾದ್ರಿಂದ ಇವತ್ತು ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ಅಂತ ಒಬ್ಬ ವ್ಯಕ್ತಿಯನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಮಾಡ್ಲಿಕ್ಕೆ ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ಏನು ಇವತ್ತು ಅವರ ಮೇಲೆ ಬಿಂಬಿಸ್ತಾ ಇರ್ತಕ್ಕಂಥ ತಪ್ಪು ಆಪಾದನೆಗಳ ಬಗ್ಗೆ ನಾವಿವತ್ತು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ, ಸಾರ್ವಜನಿಕರಿಗೂ ನಾವು ಇದ್ರ ಬಗ್ಗೆ ತಿಳುವಳಿಕೆಯನ್ನು ಕೊಡ್ಬೇಕಾಗತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈಗಾಗಲೇ ನಮ್ಮ ಸುಮಾರು ಮೂವತ್ತು ಜಯಂತಿಗಳನ್ನ ನಾವು ವರ್ಷ ಒಂದು ವರ್ಷದಲ್ಲಿ ನೆರವೇರಿಸ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಅದರಲ್ಲಿ ಕೆಲವು ಅಷ್ಟು ಏನೋ ಕೆಲವು ಜಯಂತಿಗಳು ದೊಡ್ಡ ಮಟ್ಟದಲ್ಲಿ ಆಗದೇ ಇದ್ರು ಕೂಡ ಬಹುತೇಕ ಕೆಲವು ಜಯಂತಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದಾವೆ. ಹಾಗೂ ಎಲ್ಲರ ಬೇಡಿಕೆಗಳು ಬಹಳಷ್ಟು ಇದಾವೆ. ಎಲ್ಲರೂ ನಮಗೆ ಸ್ಥಳ ಕೊಡಿ, ಜಾಗ ಕೊಡಿ ಅಂತಕ್ಕಂಥ ಬೇಡಿಕೆ ಬಹಳ ವರ್ಷಗಳಿಂದ ಬರ್ತಾ ಇದೆ. ಅದರಿಂದ ನಾವು ಈಗಾಗಲೇ ನಾನು ಕಳೆದ ಬಾರಿ ಕೂಡ ಹೇಳಿದ್ದೆ, ನಾವು ಜಾಗವನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಎಲ್ಲ ಸಮುದಾಯಗಳಿಗೂ ಇಂತಿಷ್ಟು ಜಾಗ ಅಂತ ಹೇಳಿ ನಿಗದಿ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ನನ್ನ ಸಲಹೆ ಇಷ್ಟೇ, ದಯವಿಟ್ಟು ಏನಿವತ್ತು ಮುಂದಿನ ದಿನಗಳಲ್ಲಿ ಸರ್ಕಾರದ ಒಂದು ಸಂಸ್ಥೆಗಳ ಮುಖಾಂತರ ಅದನ್ನ ನಿಗದಿ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಯಾವುದೇ ವೈಯಕ್ತಿಕ ಏನು ಸಂಘಕ್ಕೆ ಮತ್ತೊಂದಕ್ಕೆ ಕೊಡೋದಕ್ಕೆ ಸಾಧ್ಯ ಇಲ್ಲದೆ ಇರ್ಬೋದು. ಇದು ಸರ್ಕಾರದ ಹಿಂದುಳಿದ ವರ್ಗದ ಇಲಾಖೆಯ ಮುಖಾಂತರ ಅದನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ. ಅದರಿಂದ ನೀವು ಅದನ್ನ ಯಾವ ರೀತಿ ಬಳಕೆ ಮಾಡ್ಕೋಬೇಕು ಅಂತಕ್ಕಂಥದ್ದು ಇಲ್ಲಿ ಬಹಳಷ್ಟು ಜನ ಪ್ರಜ್ಞಾವಂತರಿದ್ದೀರ, ತಿಳುವಳಿಕೆ ಇರ್ತಕ್ಕಂಥದ್ದೀರ, ಸಮಾಜದಲ್ಲಿ ಇವತ್ತು ಒಳ್ಳೆ ಸ್ಥಾನಮಾನಗಳನ್ನ ಗಳಿಸಿರ್ತಕ್ಕಂಥವ್ರು ಇದ್ದಾರೆ. ನೀವು ಅದನ್ನ ಏನು ಮಕ್ಕಳ ಒಂದು ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥದ್ದಕ್ಕೆ, ಅವರ ಶೈಕ್ಷಣಿಕವಾಗಿ ಹೆಚ್ಚು ಸಾಧನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವ್ರಿಗೆ ಅದಕ್ಕೆ ಪೂರಕವಾಗಿ ಏನೇನು ಅದಕ್ಕೆ ವ್ಯವಸ್ಥೆಗಳನ್ನು ಮಾಡಬೇಕು ಅಂತದನ್ನ ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ತಾವು ತಮ್ಮ ಪ್ರಯತ್ನಗಳು ಆಗ್ಬೇಕು, ಆ ನಿಟ್ಟಿನಲ್ಲಿ ತಮ್ಮ ಆಲೋಚನೆಗಳು ಇರಬೇಕು ಅಂತಕ್ಕಂಥದ್ದು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.